ಸ್ನೇಹಿತರೆ, ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥ ಒಂದು ದೇವಸ್ಥಾನ ನಮ್ಮ ಭಾರತದಲ್ಲೇ ಅತ್ಯಂತ ಒಂದು ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನ. ಭೂತಾಯಿಯ ಗರ್ಭದಲ್ಲಿರ್ತಕ್ಕಂಥ ಒಂದು ಶಿವಲಿಂಗ. ಆ ಶಿವಲಿಂಗ ಒಳಗಡೆ ನೋ ನೋಡ್ಬೇಕಾದ್ರೆ ಕೇವಲ ಒಂದು ಐದಾರು ಜನ ಅಷ್ಟೇ ಇಳಿದು ಹೋಗ್ಬೋದು. ಐದಾರು ಜನ ಆಚೆ ಬಂದ್ರೆ ಮತ್ತೆ ಐದಾರು ಜನ ಮತ್ತೆ ಒಳಗೆ ಹೋಗ್ಬೋದು. ಈ ಥರ ಒಂದು ವ್ಯವಸ್ಥೆ ಇರ್ತಕ್ಕಂಥ ಒಂದು ದೇವಸ್ಥಾನ. ಇದನ್ನ ಔಂಡಾ ನಾಗನಾಥ್ ಅಂತ ಹೇಳಿ ಹೇಳ್ತೀವಿ. ಇದು ಮಹಾರಾಷ್ಟ್ರದ ಹಿಂಗೋಲಿ ಜಿಲ್ಲೆಯಲ್ಲಿದೆ. ಭಾರತದಲ್ಲಿರ್ತಕ್ಕಂಥ ಹನ್ನೆರಡು ಜ್ಯೋತಿರ್ಲಿಂಗಗಳ ಪೈಕಿ ಇದು ಎಂಟನೇ ಜ್ಯೋತಿರ್ಲಿಂಗ ಅಂತ ಹೇಳಲಾಗತ್ತೆ. ಬಟ್ ಅಫಿಷಿಯಲ್ ಆಗಿ ನೀವು ವೆಬ್ಸೈಟ್ ತೆಗೆದು ನೋಡಿದ್ರೆ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನ ತೆಗೆದ್ರೆ ನಾಗೇಶ್ವರ ಅಂತ ಏನ್ ಸಿಗತ್ತೆ ಎಂಟನೇದು, ಅದು ಗುಜರಾತ್ ಅಂತ ತೋರ್ಸತ್ತೆ. ಬಟ್ ಇದು ಔಂಡಾ ನಾಗನಾಥನ ಕೂಡ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದು ಅಂತ ಹೇಳಿ ನಂಬಲಾಗತ್ತೆ. ಹನ್ನೆರಡು ಜ್ಯೋತಿರ್ಲಿಂಗಗಳ ಪೈಕಿ ಮಹಾರಾಷ್ಟ್ರದಲ್ಲಿರೋದು ಅಫಿಷಿಯಲ್ ಆಗಿ ತ್ರೈಂಬಕೇಶ್ವರ ಮತ್ತೆ ಕೃಷ್ಣೇಶ್ವರ. ಬಟ್ ಇಲ್ಲಿ ಔಂಡಾ ನಾಗನಾಥ್ ಏನಿದೆ ಮತ್ತೆ ಪರ್ಲಿ ವೈದ್ಯನಾಥ್ ಅಂತ ಇದೆ. ಇದನ್ನ ತುಂಬಾ ಜನ ನಂಬ್ತಾರೆ, ಇದು ಕೂಡ ಜ್ಯೋತಿರ್ಲಿಂಗಗಳಲ್ಲಿ ಒಂದು ಅಂತ ಹೇಳಿ. ಆದ್ರೆ ವೆಬ್ಸೈಟ್ ಅಲ್ಲಿ ನಮ್ಗೆ ಸಿಗೋದಿಲ್ಲ. ಈಗ ಔಂಡಾ ನಾಗನಾಥ್ ಏನಿದೆ ಅದರ ಹೆಸರನ್ನ ಬಿಟ್ಟಿದ್ದಾರೆ ಹನ್ನೆರಡನೇ ಜ್ಯೋತಿರ್ಲಿಂಗಗಳಲ್ಲಿ. ಹಾಗೆ ನಿಮ್ಗೆ ಇನ್ನೊಂದು ಪರ್ಲಿ ವೈದ್ಯನಾಥ್ ಅಂತ ಇದೆ, ಅದನ್ನು ಒಂದ್ಸಾರಿ ಕರ್ಕೊಂಡು ಹೋಗ್ತೀನಿ ನಾನು ನಿಮ್ಗೆ. ಆ ವೈದ್ಯನಾಥ್ ಏನಿದೆ ಅದು ಆಕ್ಚುಲ್ ಆಗಿರೋದು ಜಾರ್ಖಂಡ್ನಲ್ಲಿ, ಬಟ್ ಮಹಾರಾಷ್ಟ್ರಲ್ಲಿ ಕೂಡ ಒಂದು ಪರ್ಲಿ ವೈದ್ಯನಾಥ್ ಅಂತ ಇದೆ. ಮಹಾರಾಷ್ಟ್ರದವ್ರ ಪ್ರಕಾರ ಇದು ತುಂಬಾ ಐದೂವರೆ ಸಾವಿರ ವರ್ಷಗಳ ಹಳೇದು ಅಂತ ಹೇಳಿ ನಂಬ್ತಾರೆ. ಜೊತೆಗೆ ಇದು ಪಾಂಡವರಿಂದ ಸ್ಥಾಪಿಸಲ್ಪಟ್ಟಿದ್ದು, ಯುಧಿಷ್ಠಿರ ತಾಪ್ ಸ್ಥಾಪಿಸಿದ್ದು. ಆಕ್ಚುಲಿ ಇದೊಂದು ಕೊಳದಲ್ಲಿತ್ತು, ಹಾಗಾಗಿ ಇದು ಭೂತಾಯಿಯ ಗರ್ಭದಲ್ಲಿರೋದು ಅಂತ ಹೇಳಿ ಮಹಾರಾಷ್ಟ್ರದವರು ಒಂದಷ್ಟು ಜನ ವಾದವನ್ನ ಕೂಡ ಮಾಡ್ತಾರೆ. ಆಮೇಲೆ ಈ ದೇವಸ್ಥಾನದ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಈ ದೇವಸ್ಥಾನ ಪೂರ್ತಿ ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗ್ಬಿಟ್ಟಿದೆ. ಯಾಕೆ ಅಂತ ಹೇಳಿದ್ರೆ, ನಾಮದೇವ್ ಅಂತ ಹೇಳಿ ಒಬ್ರು ಸಂತರು ಇರ್ತಾರೆ, ಅವರನ್ನ ದೇವಸ್ಥಾನದ ಒಳಗಡೆ ಬಿಟ್ಕೊಳ್ಳಲ್ಲ. ಅವರು ಪೂರ್ವದಲ್ಲಿ ತ ಇದ್ ಮಾಡ್ತಾ ಇರ್ತಾರೆ, ಏನು ಆ, ವಿಠಲನ ಧ್ಯಾನ ಮಾಡ್ತಾ ಇರ್ತಾರೆ. ಅವ್ರನ್ನ ಪಶ್ಚಿಮಕ್ಕೆ ತಳ್ತಾರೆ, ಅಲ್ಲಿ ಜನ ಸೇರ್ಸೋದಿಲ್ಲ. ಸೊ ಹಾಗಾಗಿ ಭಗವಂತನೇ ಪಶ್ಚಿಮಕ್ಕೆ ತಿರುಗಿದೆ ಅಂತ ಹೇಳಿ ಇವತ್ತಿಗೂ ಕೂಡ ಪಶ್ಚಿಮಕ್ಕೆ ಇರುವಂಥದ್ದು ದೇವಸ್ಥಾನ. ಹಾಗೆ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಇಲ್ಲಿ ಒಂದು ಶನಿ ಮಹಾತ್ಮ ಇದೆ. ಈ ರಾಹು ಕೇತು ಜೊತೆನಲ್ಲಿರ್ತಕ್ಕಂಥ ಶನಿ ಮಹಾತ್ಮ ಬಹಳ ವಿಶೇಷವಾಗಿರ್ತಕ್ಕಂಥದ್ದು, ಶನಿ ದೋಷಕ್ಕೆ ಆ, ಮುಕ್ತಿ ಕೊಡುವಂಥದ್ದು ಅಂತ ಹೇಳಿ ನಂಬಲಾಗತ್ತೆ. ಹಾಗೆ ಇಲ್ಲೊಂದು ಗಾಣದ ಕಲ್ಲು, ಆ ಗಾಣದ ಕಲ್ಲನ್ನ ವಿಠಲ ವಿಠಲ ಅಂತ ಹೇಳಿ ತಿರುಗಿಸಿದ್ರೆ ನಿಮ್ಮ ಏನು ಮನೋಭಿಲಾಷೆಗಳಿರತ್ತೆ, ನಿಮ್ಮ ಆಸೆಗಳೇನಿರತ್ತೆ, ನಿಮ್ಮ ಇಷ್ಟಗಳೇನಿರತ್ತೆ, ಪ್ರತಿಯೊಂದು ನೆರವೇರತ್ತೆ ಅಂತ ಹೇಳಿ ಒಂದು ನಂಬಿಕೆ. ಹಾಗೆ ಇದನ್ನು ಕೂಡ ಔರಂಗಜೇಬ ದಾಳಿ ಮಾಡ್ತಾನೆ, ಅದನ್ನ ಉಡ್ದಾಕ್ತಾನೆ. ಮೇಲ್ಗಡೆ ನೀವು ಏನ್ ವೈಟ್ ಪಾರ್ಟ್ ಏನ್ ನೋಡ್ತಾ ಇದ್ದೀರಿ, ಈ ಕಲ್ಲುಗಳ ಕೆತ್ತನೆ ಮೇಲ್ಗಡೆ ಆ ವೈಟ್ ಪಾರ್ಟ್ ಅನ್ನ ಅಹಲ್ಯಬಾಯಿ ಹೋಲ್ಕರ್ ಅವರು ಮತ್ತೆ ಕಟ್ಸುವಂಥದ್ದು. ಸೊ ಬನ್ನಿ, ದೇವಸ್ಥಾನದ ಒಳಗಡೆ ಕರ್ಕೊಂಡು ಹೋಗ್ತೀನಿ. ದೇವಸ್ಥಾನದ ಒಳಗಡೆ ಕರ್ಕೊಂಡೋಗಿ ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಹಾಕಿ ದೇವಸ್ಥಾನ ಸುತ್ತ ಇರ್ತಕ್ಕಂಥ ಪ್ರತಿಯೊಂದು ದೇವಸ್ಥಾನಗಳನ್ನ, ಜಾಗಗಳನ್ನ ತೋರಿಸ್ತಾ ಹೋಗ್ತೀನಿ.
ನಾಗನಾಥ್. ಇದೆಲ್ಲ ನಮ್ಮ ಬೇಲೂರು, ಹಳೆಬೀಡ ಹಳೆಬೀಡು ಆ ಥರ ಇದೆ ವಾಸ್ತುಶಿಲ್ಪ. ಹಂಗೂ ನೋಡಿ ಔರಂಗಜೇಬ್ ಹೊಡೆದಾಕಿರೋದೆಲ್ಲ ಮೊಘಲರ ಕಾಲದಲ್ಲಿ ಎಲ್ಲ ಹೊಡೆದಾಕಿದ್ದಾರೆ. ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. ಸೋಮವಾರ ಸೋಮವಾರದಲ್ಲಿ ಜ್ಯೋತಿರ್ಲಿಂಗದ ದರ್ಶನ ನಡೀತಾ ಇದೆ. ಔಂಡಾ ನಾಗನಾಥ್, ಔಂಡಾ ಔಂಡಾ ನಾಗನಾಥ್. ಹಾಂ, ಏ ಆಟ್ ಆಟ್ವಿ ಜ್ಯೋತಿರ್ಲಿಂಗ ಕ್ಯಾ? ಹಾಂ. ಸೊ ಸೋಮವಾರ ಶಿವನ ದರ್ಶನ. ಅವರು ಒಳಗಡೆ ಕರ್ಕೊಂಡೋಗ್ಲಿಕ್ಕೆ ಇಲ್ಲಿ ನಮ್ಮನ್ನ ಬಿಡಿಸಿದ್ದಾರೆ. ತುಂಬ ಜನ ಇದ್ದಾರೆ. ಹಾಗೆ ಇಲ್ಲಿ ಸರ್ದಾರರು ಕೂಡ ತುಂಬ ಜನ ಬರ್ತಾರೆ. ಅಂದರೆ ಸಿಂಗ್ ಕಮ್ಯುನಿಟಿಯವರು. ಅವ್ರಿಗೆ ಗುರು ಸಾಹೇಬ್ ಗ್ರಂಥದಲ್ಲಿ ಕೂಡ ಮೆನ್ಷನ್ ಆಗಿದೆ ದೇವಸ್ಥಾನದ ಬಗ್ಗೆ. ಹಾಗೆ ದೇವಸ್ಥಾನದ ಒಳಗಡೆ ದರ್ಶನ ಆದಮೇಲೆ ಒಂದಷ್ಟು ಒಂದು ಗೈಡನ್ನು ತೊಗೊಂಡು ಒಂದಷ್ಟು ಮಾಹಿತಿಯನ್ನು ಕೊಡುವಂಥ ಪ್ರಯತ್ನ ಕೂಡ ಮಾಡ್ತೀನಿ. ಸೊ ಬನ್ನಿ, ಒಳಗಡೆ ರಶ್ ಇದೆ ತುಂಬ. ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ, ಇಲ್ಲಿ ಐದಾರು ಜನ ಒಳಗಡೆ ಹೋದರೆ ಐದಾರು ಜನ ಮಾತ್ರ ಅವಕಾಶ ಇರುವಂಥದ್ದು. ಕಿತ್ನಾ ಲೋಕ್ ಜಾ ಸಕ್ತೆ ಅಂದರ್ ಏಕ್ ಬಾರ್ ಮೇ? ಆರು ಜನ ಆರು ಜನ ಹೋದ್ರೆ ಆರು ಜನ ಆಚೆ ಬರ್ಬೇಕು. ಸೊ ಅದಕ್ಕೋಸ್ಕರ ಲೇಟ್ ಆಗುತ್ತೆ. ಇಲ್ಲಿ ಇದನ್ನ ಅಂಡರ್ಗ್ರೌಂಡಲ್ಲಿ ಮಾಡಿರುವಂಥದ್ದು. ಹಂಗೂ ಔರಂಗಜೇಬ್ ಬಂದು ನಿಮ್ಗೆ ಇಲ್ಲೆಲ್ಲ ತೋರಿಸ್ತೀನಿ, ಎಲ್ಲ ಹೊಡೆದಾಕಿದ್ದಾನೆ, ಅರ್ಧ ದೇವಸ್ಥಾನನೇ ಹೊಡೆದಾಕಿದ್ದ. ಅಹಲ್ಯಾಬಾಯಿ ಹೋಳ್ಕರ್ ಬಂದು ಅದನ್ನ ಮತ್ತೆ ರೆಡಿ ಮಾಡಿಸ್ತಾರೆ. ತೀನ್ ಸೌ ಸಾಲ್ ಪೆಹ್ಲೆ, ಮುನ್ನೂರ ಐವತ್ತು ವರ್ಷಗಳ ಹಿಂದೆ ಅಹಲ್ಯಾಬಾಯಿ ಹೋಳ್ಕರ್ ಅವ್ರು ಮಾಡ್ತಾರೆ. ಈ ದೇವಸ್ಥಾನ ಸುಮಾರು ಹದಿಮೂರನೇ ಶತಮಾನದ. ಕೌನ್ಸಾ ಸದ್ವಿ ಕಾ ಸದಿ ಕಾ ಈ ಮಂದಿರ್? ಪಾಂಡವ ದ್ವಾರ. ಫಿರ್ ಯೇ ಬನ್ವಾಯ. ಇಲ್ಲಿ ನೋಡಿ, ಇಲ್ಲಿ ಕಂಬದಲ್ಲಿ ಏನಿದೆ ನೋಡಿ, ಕೃಷ್ಣ ಪರಮಾತ್ಮ, ವಿಷ್ಣುವಿನ ದಶಾವತಾರಗಳು, ಕೃಷ್ಣ ಪರಮಾತ್ಮ, ವಾಮನ ಅವತಾರ. ಹಾಗೆ ಇಲ್ಲಿ ಬಂದು ಪರಶುರಾಮರು, ಆ ಕಡೆ ಹ್ಮ್ ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ, ಒಂದಷ್ಟು ಇನ್ವೇಷನ್ಸ್ ಏನಾಯ್ತು, ಒಂದಷ್ಟು ದೇವಸ್ಥಾನಗಳ ನಾಶ ಏನಾಯ್ತು, ಆ ದೇವಸ್ಥಾನಗಳ ನಾಶ ಆಗ್ಬೇಕಾದ್ರೆ ಏನ್ ಸಮಸ್ಯೆ ಅಂತ ಹೇಳಿದ್ರೆ, ನಮ್ಮವರು ಈ ಒಳಗಡೆ ಎಲ್ಲ ಈ ಚಿನ್ನಗಳನ್ನ ನಾಣ್ಯಗಳನ್ನ ಇಡುವಂಥವ್ರು, ಅದನ್ನ ಒಡೆದಾಗ ಅವ್ರಿಗೆ ಒಂದಷ್ಟು ಸಿಗತ್ತೆ. ಆ ಸಿಕ್ಕಿದಾಗ ಏನ್ ಮಾಡ್ತಾರೆ, ಎಲ್ಲ ಅದ್ರಲ್ಲಿರ್ಬೇಕು ಇದ್ರಲ್ಲಿರ್ಬೇಕು ಅಂತ ಹೇಳಿ ಕಡ್ದಿರೋದು ಹೆಚ್ಚು. ಆಮೇಲೆ ಇವಾಗ ಔರಂಗಜೇಬ್ ಬಂದು ದೇವಸ್ಥಾನವನ್ನ ನಾಶ ಮಾಡ್ತಾನೆ. ಆ ನಾಶ ಮಾಡಿದಾಗ ಏನಾಗತ್ತೆ ಅಂತ ಹೇಳಿದ್ರೆ, ಅವನ ಜೊತೆ ಇರ್ತಕ್ಕಂಥ ಸೈನಿಕರುಗಳು ಏನ್ ಮಾಡ್ತಾರೆ, ಅವ್ರ ಅವರ ಸ್ವಂತ ಲಾಭಕ್ಕೆ ಏನ್ ಮಾಡ್ತಾರೆ, ಅಲ್ಲಿರ್ಬೋದು ಇಲ್ಲಿರ್ಬೋದು ಅಂತ ಹೇಳಿ ಎಲ್ಲಾ ವಿಗ್ರಹಗಳನ್ನ ಮೂರ್ತಿಗಳನ್ನ ಭಿನ್ನ ಮಾಡುವಂಥದ್ದು ಇದು ಬಹಳ ನಡೆದಿದೆ. ಒಂದಷ್ಟು ದೇವಸ್ಥಾನಗಳನ್ನ ಹಾಳು ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ಇದ್ರೆ ಅದ್ರೊಳಗೆ ಇನ್ನೇನೋ ಸಿಗ್ಬೋದು ಅನ್ನೋ ಒಂದು ಉದ್ದೇಶ ಕೂಡ ಇರತ್ತೆ.
विनाशति नमः पार्वती पते महादेव।
ಹರ ಹರ ಮಹಾದೇವ್.
माथा लगाओ नीचे, नीचे लगाओ, यहाँ लगाओ, फोरहेड टच।
ಹಣೆ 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 ಇಟ್ಟು ನಮಸ್ಕಾರ ಮಾಡು. ಕೆಳಗಡೆ ಹೋಗಿ ಇನ್ನ ಮುಂದೆ ತನಕ.
हेलो। इदं फलं नागनाथ प्रसादस्य।
ಅಚ್ಚಾ, ಇಸ್ಲಿಯೇ वो ऐसा,
जो नंदी भगवान पूरे भारतवर्ष में शिव जी का नंदी ऐसा एक ही है, ये नंदी झुका हुआ है। ये नंदी भगवान झुका हुआ क्यों है? जो शंकर भगवान है गुफा के अंदर है, आपने को ऐसा स्ट्रेट जाके राइट साइड में जाना पड़ता है, इसलिए नंदी भगवान भी झुक के देख रहे कि शंकर भगवान गुफा में है क्या नहीं है। और यहाँ पे नंदी जी का कारण ऐसा है, अंदर शिव और विष्णु है, इसलिए नंदी भगवान जी का मंदिर अलग है यहाँ पे। और जो भी अपन जो विश बोलेंगे नंदी जी के कान में, जो भी जो अपनी जो मनोकामना है वो और पूरी होती है, जो अपनी जो यात्रा है वो सफल हो जाती
इसलिए ऐसा झुका है उस तरफ।
है, इसलिए झुका हुआ।
ಮಹಾದೇವ್.
सर्व भाविक भक्तांना नम्रतेची सूचना आहे, दर्शन रांगेत शिस्तीत घ्या, घाई गर्दी करू नका. दर्शन सर्वांचीच होईल, पण थोडा वेळ लागेल. गाभाऱ्याची रचना वैशिष्ट्यपूर्ण आहे. जाण्याचा मार्ग एकच, दोन्ही आहे.
ನೋಡಿ, ಇದೆಲ್ಲ ಮೇಲ್ಗಡೆ ಅಹಲ್ಯಾಬಾಯಿ ಹೋಲ್ಕರ್ ಅವ್ರು ಮಾಡ್ಕೊಂಡಿದ್ದು. ಆಮೇಲೆ ಹೊಡೆದಾಕ್ಬಿಡ್ತಾನಲ್ಲ ದೇವಸ್ಥಾನ ಪೂರ್ತಿ.
ज्या भाविकांना लवकर दर्शन करायचं असेल त्याच्या कार्यालयामध्ये आपापल्या लहान मुलं बाळांना सांभाळा. मौल्यवान वस्तू, दाग दागिने, पर्स, मोबाईल सांभाळून ठेवा. मंदिर परिसरामध्ये कुठेही केर कचरा टाकू नका. डस्टबिनचा वापर करा. स्वच्छता राखा.
ये स्वामी जी है पूर्णानंद सरस्वती।
ಓಕೆ, ಗುರುನಾನಂದ ಸರಸ್ವತಿ, ಪೂರ್ಣಾನಂದ.
पूर्णानंद सरस्वती, हाँ, गुजरात में आश्रम इनका तपोवन आश्रम। या चौदह साल अनुष्ठान किया स्वामी जी ने।
ಚೌದಾ ಸಾಲ್ ಚೌದಾ ಸಾಲ್
हम्म चौदह साल अनुष्ठान किया या।
ಅಚ್ಚಾ ಅಚ್ಚಾ ಅಚ್ಚಾ
हम्म साईं बाबा साक्षात प्रसन्न है स्वामी जी को।
ಅಚ್ಚಾ.
हम्म
ಇಲ್ಲಿ ಏನೋ ಇದೆ, ಕಾಶಿ ವಿಶ್ವನಾಥ್
को पढ़ाई में शानदार अच्छी नौकरी लगन विदेश में जाने का मौका
ಋಣಮೋಚನ ತೀರ್ಥ ಅಂತಿದು. ಶನಿದೇವ್ ಮಂದಿರ್.
हाँ, शनि मंदिर, शनि शिंगणापुर खाली शनि महाराज है, या राहु केतु शनि तीन भाई।
अच्छा अच्छा, ये
यहाँ राहु केतु और शनि एक साथ में।
वो राहु केतु हैं।
हाँ, यहाँ पे राहु को ढाई कहा जाता है, केतु को पाँच और शनि को साढ़े सात, यानी नौ ग्रह आते हैं यहाँ पे ऐसे।
अच्छा अच्छा, हाँ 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 हाँ, ಬಹಳ ವಿಶೇಷವಾಗಿದೆ ಇಲ್ಲಿ.
हाँ, विशेष राशि से शनि खत्म होता है यहाँ पे।
अच्छा
हाँ,
ते पाणी घाला की देवाला, हे भद्रीचं पाणी.
अच्छा,
अच्छा, जिनके भी कुंडली में शनि का दोष है।
हाँ हाँ बिल्कुल, यहाँ न ये होता है।
हाँ, वो निकल जाता है।
अच्छा,
नहीं, बद्रीनाथ से है
मेरा तो चल रहा है अभी साढ़े सात ही चल रहा है।
राहु राहु का ज्यादा रहता है।
तो वही है।
हाँ
हाँ,
टच करो ना तीन भगवान को, राइट
उसके पीछे राहु है।
हाँ, मैं मैं करता हूँ, इनको इनको होने दो।
हैंड से टच धारण करो उसमें। हाँ ठीक है, कोई बात।
ਵਾਹਿਗੁਰੂ ਇੱਕ ਦੋ ਰੁਪਿਆ ਭਾਈ, ਧੰਨ ਗੁਰੂ ਗੁਰੂ ਰਾਮਦਾਸ ਜੀ, ਧੰਨ ਗੁਰੂ ਗੁਰੂ ਰਾਮਦਾਸ ਜੀ, ਇੱਕ ਦੋ ਰੁਪਿਆ ਬਾਬਾ ਜੀ। ਭੈਣੇ ਇੱਕ ਦੋ ਰੁਪਿਆ, ਭੈਣੇ ਭੈਣੇ ਇੱਕ ਦੋ ਰੁਪਿਆ ਜੀ, ਧੰਨ ਗੁਰੂ ਗੁਰੂ ਰਾਮਦਾਸ ਜੀ, ਇੱਕ ਦੋ ਰੁਪਿਆ ਦੀਦੀ, ਦੀਦੀ ਇੱਕ ਦੋ ਰੁਪਿਆ ਹੀ ਪਾ ਦੋ, ਭੈਣੇ ਇੱਕ ਦੋ ਰੁਪਿਆ ਪਾ ਦੇ, ਭੈਣੇ ਇੱਕ ਦੋ ਰੁਪਿਆ ਪਾ ਦੇ ਭੈਣੇ।
ಇಲ್ಲೆಲ್ಲ ಫುಲ್ಲು ಸರ್ದಾರ್ಗಳಿದಾರ.
इस आश्रम में चक्की और बिजली न होने के कारण यहाँ के सन्यासी लोग महापुरुष।
उसके बाद में ये चक्की पे देखा तो पुरातन में चक्की को बैल लगा के पीस के खाते थे। तो नामदेव जी बोले बैल को बाजू को करो, और वो विट्ठल जी का नाम लेके उस पर हाथ रखा था तो ये साढ़े तीन दिन अपने आप चलने लगी। तो उसी समय से माना जाता है कि चलाने से मना कामना पूरी होती है, आपनी जो यात्रा है सफल हो
ಓ
आ जाओ वाहेगुरु, वहां तो खड़े मत आ जाओ
जाती है। उधर
ಓಕೆ ಓಕೆ, ಅಲ್ಲೇ ಅಲ್ಲೇ ಬನ್ನಿ.
वाहेगुरु,
ಆತ ಆತ ಪಾಂಡುರಂಗ ವಿಠಲ ಹೇಳ್ಕೊಂಡು ತಿರುಗಿಸ್ಬೇಕು, ನಿಮ್ಮ ಇಷ್ಟಾರ್ಥಗಳು ಪೂರ್ತಿ ಆಗತ್ತಂತ ಇದು ಮನೋಕಾಮನೆಗಳು. ಹ್ಞೂ ಮಾಡಿ ಹರೀಶ್, ನಿಮ್ಮಿಬ್ಬರು ಹರೀಶ್ಗೂ ನಾವು ಮಾಡಿಸ್ಬೇಕಲ್ಲ, ಬನ್ನಿ ನಮ್ಮದು ವಿಡಿಯೋ ಮಾಡಿರುವಂತ.
आठ घंटे से ज़्यादा टाइम लगता है। इस दरबार का इतिहास सुनने के लिए आपको खाली दस मिनट का टाइम लगता है। भगत नामदेव जी का इतिहास सुनने के लायक है, पूरा इतिहास आप प्यार से सुन लो। चक्की भगत नामदेव जी के ज़माने की है, उनके हाथ लगे वाली चीज़ है, उसमें कोई बदले वाली चीज़ नहीं है। ये चक्की को चलाने से यात्रा सफल होती, दिल के मुरादे पूरे होते हैं। इतिहास सुन।
हॅलो, जयवंता ऑफिसमध्ये येणे, कॉर्नर जेवू घालायचे आहे. जयवंता.
नामदेव महाराज
एक डेढ़ बार चेंज हुए वाला बारह बारह.
यही है ना नामदेव महाराज, इनके लिए मंदिर पूरा घूम गया.
हाँ, मराठी में कहावत है, फिरविले देऊळ जगा माझी छाती, नामदेवा ते दूध प्याला.
ಹನ್ನೆರಡು ನೂರ ಹನ್ನೆರಡರಲ್ಲಿ ಇವರು ನಾಮದೇವ್ ಮಹಾರಾಜ್ ಅಂತ ಹೇಳಿ, ಇವರು ದರ್ಶನಕ್ಕೆ ಒಳಗಡೆ ಬಿಡಲ್ಲ ಅಂತ ಹೇಳಿ ಇಲ್ಲಿ ಕೂತ್ಕೊಂಡು ಪೂಜೆ ಮಾಡ್ತಾರೆ, ಧ್ಯಾನ ಮಾಡ್ತಾರೆ. ದೇವಸ್ಥಾನನೇ ಪೂರ್ತಿ ತಿರುಗಿದೆ, ನಂದಿ ಆ ಕಡೆ ಇದೆ, ದೇವಸ್ಥಾನ ಮಾತ್ರ ಇವ್ರ ಕಡೆ. ಸ್ಟಾಕ್ ಆಗ್ತಾರೆ ಇವ್ರಿಗೆಲ್ಲ ಯಾವಾಗ ದರ್ಶನ ಆಗತ್ತೋ. ಆ ಇಲ್ಲಿ ನಲ್ವತ್ತು ರೂಪಾಯಿಗೆ ಒಂದು ಒಳ್ಳೆ ಊಟ ಕೊಡ್ತಾರೆ ಇಲ್ಲಿ ಔಂಡಾ ನಾಗನಾಥಲ್ಲಿ. ಕೇವಲ ನಲ್ವತ್ತು ರೂಪಾಯಿಗೆ ಒಂದು ಮೂರು ಚಪಾತಿ ಕೊಡ್ತಾರೆ ಫಸ್ಟು, ಆಮೇಲೆ ಬೇಕಂದ್ರೆ ಇನ್ನೂ ಒಂದೆರಡು ಹಾಕ್ತಾರೆ. ಅನ್ನ ದಾಲು ಒಟ್ಟು ಐದು ಐದು ಪೀಸು. ನಾನು ಹಂಗೆ ಹಾಕ್ಸ್ಕೊಂಡಿದ್ದೆ. ಇದು ಚಿಂತಾ ಮಹಾದೇವ್ ಅಂತ ಅಂತೆ. ಅಂದರೆ ಈ ದೇವರ, ಈ ಭಗವಂತನ ದರ್ಶನ ಆದರೆ ಅವರ ಚಿಂತೆಗಳೆಲ್ಲ ದೂರ ಆಗತ್ತೆ ಅಂತ ಹೇಳಿ ಒಂದು ನಂಬಿಕೆ, ಚಿಂತಾ ಮಹಾದೇವ್ ಅಂತ ಹೇಳಿ. ಇದು ಔಂಡಾ ನಾಗನಾಥ್ ಪಕ್ಕದಲ್ಲೇ ಇರುವಂಥದ್ದು.